ನಮಸ್ಕಾರ ವೀಕ್ಷಕರೇ, ಇವತ್ತೊಂದು ಪ್ಯೂರ್ ಹೆಚ್ ಎಫ್ ಹಸು ಸೇಲ್ಗೆ ಬಂದಿದೆ. ಇದು ನಮ್ಮ ಕಡೆ ನಾವು ಹಾಲ್ ಬ್ಲಾಕು ಅಂತೀರಿ. ಹಾಲ್ ಬ್ಲಾಕ್ ಏನಂದ್ರಪ್ಪ, ಫ್ಯಾಟ್ ಒಳ್ಳೆ ಹಸು. ಆಮೇಲೆ ಫುಲ್ಲು ಇನ್ಫಾರ್ಮೇಷನ್ ಹೇಳೋಕ್ಕಿಂತ ಮುಂಚೆ ನೋಡ್ತಾರೆ ಎಲ್ಲ ವೀಕ್ಷಕರು ಒಂದು ಸಣ್ಣ ಮನವಿ ಏನಂದರೆ, ಈ ಚಾನಲ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಚಾನಲ್ನ ನೀವು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದ್ರೆ ನಾವು ಬೇರೆ ಇನ್ನೂ ಒಳ್ಳೆ ಒಳ್ಳೆ ಹಸುಗಳು ಹಾಕೋಕ್ಕೆ ನಮಗೂ ಧೈರ್ಯ ಬರುತ್ತೆ. ಒಂದಕ್ಕಿಂತ ಒಂದು ಚೆನ್ನಾಗಿರೋ ಹಸುಗಳ್ದು ವಿಡಿಯೋಗಳು ಹಾಕ್ತೀರಿ. ಇದರಿಂದ ನಮಗೂ ಏನು ಅರ್ಥ ಆಗುತ್ತೆ ಅಂದರೆ, ಜನಕ್ಕೆ ಈ ಥರ ಹಸುಗಳು ಬೇಕು ಅನ್ನೋದು ನಮಗೂ ಅರ್ಥ ಆಗುತ್ತೆ. ಸರಿ ಬನ್ನಿ, ಮುಂದೆ ವಿಡಿಯೋದ ಫುಲ್ ಇನ್ಫಾರ್ಮೇಷನ್ ಹೇಳ್ತೀನಿ. ಈ ಹಸು ಹೇಳ್ದಂಗೆ ಎಚ್ ಎಫ್ ಹಸು, pure H F, first class ಆಗಿದೆ ನೋಡೋಕ್ಕೆ. ಹಾಲ್ ಬ್ಲಾಕು, ಫ್ಯಾಟು ಒಳ್ಳೆ ಫ್ಯಾಟ್ ಸಿಗುತ್ತೆ. ಆಮೇಲೆ ಇದು ಎರಡನೇ ಸೋಲಂತೆ, ಕಡೆ ಹಲ್ಲು. ಈ ವಿಡಿಯೋ ಮಾಡೋವಾಗ ಒಂದು ದಿವಸ ಇನ್ನು ಈ ಅಂದರೆ ಇನ್ನೂ ಕರು ಹಾಕಬೇಕು, ಹಂಗಿರೋವಾಗ ಒಂದು ದಿವಸದ ಮುಂಚೆನೇ ವಿಡಿಯೋ ಮಾಡಿದ್ದಾರೆ. ನೋಡಿ, ಸ್ವಲ್ಪ ಎಲ್ಲ ಕ್ಲೀನಾಗೆಲ್ಲ ಕೆಚ್ಚಲೆಲ್ಲ ಬಿಟ್ಟಿದೆ. ಇನ್ನೇನು ಅದೇ ಇನ್ನೊಂದು ದಿವಸದಲ್ಲಿ ಇದು ಬಿಡುತ್ತೆ. ಹಂಗಿರೋವಾಗ ಈ ವಿಡಿಯೋ ಮಾಡಿದ್ದಾರೆ. ಇನ್ನು ಮುಂದಕ್ಕೂ ನೆಕ್ಸ್ಟ್ ಏನಂತ ಹೇಳಿದ್ರೆ, ಅದು ಈದಾಗ ಹೆಂಗಿರೋದು ಅನ್ನೋದನ್ನು ತೋರಿಸ್ಬಿಡ್ತೀರಿ. ನೋಡ್ಕೊಳ್ಳಿ, ಫುಲ್ಲು ಕ್ಲೀನಾಗಿ ನೋಡ್ಕೊಳ್ಳಿ ಹಸುನ. ನೋಡಿ ವೀಕ್ಷಕರೇ, ಈಗ ಹಸು ಈದಿರೋಂಥದ್ದು. ಈದಾಗ ಗಂಡು ಕರು ಕೊಟ್ಟೈತೆ. ಗಂಡು ಕರುನು ನೋಡೋಕೆ ಸಖತ್ತಾಗೈತೆ. ಗಂಡು ಕರು ಈಗಿಲ್ಲ. ಈಸಿಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಲೀಟ್ರ್ ಹಾಲು ಕೊಡ್ತೈತಂತೆ. ನೋಡಿ, ಹಸು ಎಲ್ಲ ಚೆನ್ನಾಗಿದೆ, ಕ್ಲೀನಾಗಿ ನೋಡ್ಕೊಳ್ಳಿ. ಕೆಚ್ಚಲು ಬೇಟ್ ಕೆಚ್ಚಲು ಕರು ಹಾಕೋಕ್ಕಿಂತ ಮುಂಚೆ ಹೆಂಗಿತ್ತು, ಕರು ಹಾಕಿದ್ಮೇಲೆ ಚೆನ್ನಾಗಿ ಬಂದಿದೆ. ಆರಾಮಾಗಿ ಇಪ್ಪತ್ತೈದರಿಂದ ಮೂವತ್ತು ಲೀಟ್ರ್ ಕೊಡುತ್ತಂತೆ. ಚೆನ್ನಾಗಿ ನೋಡ್ಕೊಳ್ಳಿ ವೀಕ್ಷಕರೇ, ಹಸುನೆಲ್ಲ ಚೆನ್ನಾಗಿ ಓಡಾಡಿಸಿ ತೋರಿಸ್ತಾರೆ. ಇದಾಗಲೇ ಒಂದು ತಿಂಗಳಾಗಿದೆ ಹಸು ಈದಿ, ಅಂದರೆ ಡೆಲ್ ಕರು ಡೆಲಿವರಿ ಹಾಕಿ.
ಅಂದರೆ ಇವತ್ತಿನ ತಾರೀಕು ಅಂದರೆ ಇಪ್ಪತ್ತ್ನಾಲ್ಕು ಹತ್ತು ಎರಡು ಸಾವಿರದ ಐದಕ್ಕೆ ಆಲ್ರೆಡಿ ಇದು ಒಂದು ತಿಂಗಳಾಗಿದೆ ಕರು ಹಾಕಿ. ಇಪ್ಪತ್ತೈದರಿಂದ ಮೂವತ್ತು ಲೀಟ್ರ್ ಹಾಲು ಕೊಡ್ತಿದೆಯಂತೆ ಎರಡನೇ ಸೂಲು ಹಸು. ನೋಡಿ ವೀಕ್ಷಕರೇ, ಈ ಹಸುನ ಕೊಂಡ್ಕೊಳೋ ಇಚ್ಛೆ ಇರೋ ವೀಕ್ಷಕರು ಯಾರಾದ್ರೂ ಕೆಳಕ್ಕೆ ಬಂದಿರೋಂಥ ನಂಬರ್ಗೆ ನೀವು ಕಾಲ್ ಮಾಡಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ವಿಡಿಯೋ ನೋಡ್ತಿರೋಂಥ ರೈತರಲ್ಲಿ ಯಾರ ಹತ್ರ ಆದ್ರ ಹಸು ಕೊಡೋವಂಥದ್ದಿದ್ದರೆ ನಮಗೆ ಕಾಲ್ ಮಾಡಿ ವಿಡಿಯೋಗಳು ಕಳಿಸಿ, ನಾವು ಇದೇ ಥರ ಹಾಕಿ ಹೆಲ್ಪ್ ಮಾಡ್ತೀರಿ ಸೇಲ್ ಮಾಡೋದ್ರಲ್ಲಿ. ನಮಸ್ಕಾರ ವೀಕ್ಷಕರೇ.